ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದ State Bank of India, Udgir Road Bhalki ಎಟಿಎಂನಲ್ಲಿ ಕಳವು. ಇಂದು ಬೆಳಗಿನ ಜಾವ ಬ್ಯಾಂಕಿನ ಸಿಬ್ಬಂದಿ ಎಟಿಎಂನಲ್ಲಿ ಹಣ ಹಾಕಲು ಬಂದಾಗ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಕಳ್ಳರು ಹಿಂದಿನ ಗೋಡೆಯಲ್ಲಿ ರಂಧ್ರವನ್ನು ಕೊರೆದು ಒಳಗೆ ನುಸುಳಿದ್ದಾರೆ. ಈ ಎಟಿಎಂ ಬ್ಯಾಂಕಿಗೆ ಅಂಟಿಕೊಂಡಿದ್ದು, ಬ್ಯಾಂಕಿನ ಆವರಣದಲ್ಲಿ ಕಳ್ಳರು ಕೈಚಳಕ ತೋರಿಸಿದ್ದಾರೆ. ನಿನ್ನೆ ರವಿವಾರ ಹಾಗೂ ಸುರಿದ ಧಾರಾಕಾರ ಮಳೆಯಿಂದಾಗಿ ಜನರಿಂದ ವ್ಯಸ್ತ ಇಲ್ಲದ ಕಾರಣ ಕಳ್ಳರು ತಮ್ಮ ಕೈಚಳಕವನ್ನು ತೋರಿಸಿದರೆ. ಸುಮಾರು ವರ್ಷಗಳಿಂದ ಈ ಟೈಮ್ಗೆ ಸೆಕ್ಯೂರಿಟಿ ಗಾರ್ಡ್ ಒದಗಿಸಿಲ್ಲ. ಕಳ್ಳತನ ಮಾಡುವಾಗ ಎಟಿಎಂಗೆ ಜಖಂವಾಗಿದ್ದು, ಲಕ್ಷಾಂತರ ರೂಪಾಯಿ ಎಲೆಕ್ಟ್ರಾನಿಕ್ಸ್ ಸಾಮಾನುಗಳು ಹಾಳಾಗಿವೆ.